ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣ ಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ, ವಿಶಿಷ್ಟ ಹಾಗೂ ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ ಈ ಅಪರೂಪದ ನೇರ ಪ್ರಸಾರದ ಕಾರ್ಯಕ್ರಮ ವೀಕ್ಷಣೆ ಮಾಡುತ್ತಿರುವಂತಹ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ಇವತ್ತಿನ ನೋಡಿ, ಈ ದಾರಕ್ಕೆ ಕೇವಲ ಗಂಟನ್ನ ಹಾಕುವ ಮುಖಾಂತರ ನಿಮ್ಮ ಜೀವನಕ್ಕೆ ಬಂದಂತಹ ಅತಿ ದೊಡ್ಡ ಕಷ್ಟ ಹೇಗೆ ಮಂಜಿನಂತೆ ಕರಗಿಸಬಹುದು, ಹಾಗೆ ವಿಶ್ ಅನ್ನ ಅತಿ ಶೀಘ್ರವಾಗಿ ಹೇಗೆ ಕರಗಿಸಬಹುದು ಅನ್ನುವುದರ ವಿಶೇಷ ರಹಸ್ಯ ಮಾಹಿತಿಯನ್ನ ತಂದಿದ್ದೀನಿ. ವೀಕ್ಷಕರೇ, ಈ ಒಂದು ದಾರದ ಒಂದು ಏನು ರೆಮಿಡಿ ಇದೆ, ಇದನ್ನ ನಾನು ಸಾವಿರಾರು ಜನ ನನ್ನ ಕ್ಲೈಂಟ್ಸ್ ಹತ್ರ ಮಾಡಿಸಿದ್ದೀನಿ. ಯಾರು ಮಾಡಿದ್ದಾರೆ ಅವರಿಗೆ ಇದು ಫೇಲ್ ಆದಂತ ಉದಾಹರಣೆನೇ ಇಲ್ಲ. ಮದುವೆ ಸೆಟ್ ಮಾಡಿಸಿದ್ದೀನಿ ಇದರಿಂದ, ಹಾಗೆ ಆಸ್ತಿ ಕೊಂಡ್ಕೊಂಡಿದ್ದಾರೆ, ಕಾರ್ ಕೊಂಡ್ಕೊಂಡಿದ್ದಾರೆ, ಸಂತಾನ ಪ್ರಾಪ್ತಿಯಾಗಿದೆ, ಒಂದ ಎರಡ ಸಾಕಷ್ಟು ಕೆಲಸಗಳು ಕೇವಲ ಈ ಒಂದೇ ಒಂದು ದಾರದಿಂದ ಆಗಿದೆ. ಆ ರಹಸ್ಯವನ್ನ ಹೇಳ್ಕೊಡ್ತೀನಿ ವೀಕ್ಷಕರೇ. ಅದಕ್ಕಿಂತ ಮುಂಚಿತವಾಗಿ ನೀವೇನಾದ್ರೂ ಮೊಟ್ಟ ಮೊದಲೇ ಬಾರಿಗೆ ವಾಹಿನಿಯನ್ನ ನೋಡ್ತಾ ಇದ್ರೆ ದಯಮಾಡಿ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಮರಿಬೇಡಿ. ಹಾಗೆ ಈ ವಿಡಿಯೋ ಕೆಳಗಡೆ ಬೆಲ್ ಐಕಾನ್ ಇರುತ್ತೆ, ಬೆಲ್ ಐಕಾನ್ ಅನ್ನು ಒತ್ಬಿಟ್ಟು ಆಲ್ ನೋಟಿಫಿಕೇಶನ್ ಕ್ಲಿಕ್ ಮಾಡೋದಕ್ಕೆ ಮರಿಬೇಡಿ. ವಿಡಿಯೋ ಕೆಳಗಡೆ ಜಾಯಿನ್ ಎನ್ನುವ ಬಟನ್ ಕೂಡ ಡಿಸ್ಪ್ಲೇ ಆಗ್ತಾ ಇರುತ್ತೆ. ಜಾಯಿನ್ ಎನ್ನುವ ಬಟನ್ ಅನ್ನು ಒತ್ತಿ ಚಾನಲ್ಗೆ ಮೆಂಬರ್ ಆದ್ರೆ ನೀವು ಮೆಂಬರ್ಗಳಿಗೆ ಇರುವಂತಹ ವಿಶೇಷ ವಿಡಿಯೋ ಮತ್ತು live ಅನ್ನ ನೋಡಬಹುದು. ಹಾಗೆ ವಿಡಿಯೋ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ಮನೆಯಲ್ಲಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಯಾಕೆಂದ್ರೆ ಯಾವೆಲ್ಲ ವೀಕ್ಷಕರು ಹೆಚ್ಚು ಹೆಚ್ಚು ಕಮೆಂಟ್ ಮಾಡ್ತಾರೋ ಅಂತ ವೀಕ್ಷಕರನ್ನ ಗುರುತಿಸಿ ನಾವು ತಿಂಗಳ ಕೊನೆಗೆ ಒಂದು mobile phone give away prize ಅನ್ನ ಕೊಡ್ತೀವಿ. ಅದೇ ರೀತಿ 9 ರಿಂದ 10 ಅತಿ ಬೆಲೆ ಬಾಳುವಂತ ಉಡುಗೊರೆ ಇರುತ್ತೆ, ನೀವು ಕೂಡ ಅದನ್ನ ನಿಮ್ಮದಾಗಿಸ್ಕೋಬಹುದು. ವೀಕ್ಷಕರೇ ಬನ್ನಿ, ಸುಮಾರು ಜನ ವೀಕ್ಷಕರು ನನ್ನ ದೂರವಾಣಿ ನಂಬರ್ನ ಕೇಳ್ತಾ ಇದ್ರು. ಸುಧೀಂದ್ರ ದೇಶಪಾಂಡೆ ಗುರುಜಿಗಳೇ, ನಿಮ್ಮ ನಂಬರ್ನ ಕೊಡಿ, ಡಿಸ್ಪ್ಲೇ ಮಾಡಿ, ನಾವು ವಾಟ್ಸಪ್ಗೆ ಮೆಸೇಜ್ ಮಾಡಿ ನಿಮ್ಮ ಅಪಾಯಿಂಟ್ಮೆಂಟ್ ತಗೋತೀವಿ. ಫೋನ್ ಅಪಾಯಿಂಟ್ಮೆಂಟ್ ಮಾತ್ರ, ನೇರ ಭೇಟಿಗೆ ಅವಕಾಶ ಇರೋದಿಲ್ಲ, ಫೋನ್ನಲ್ಲಿ ಅಪಾಯಿಂಟ್ಮೆಂಟ್ ತಗೋತೀವಿ ಅಂತ ರಿಕ್ವೆಸ್ಟ್ ಮಾಡ್ತಾ ಇದ್ರು. ನನ್ನ ಪರ್ಸನಲ್ ಫೋನ್ ನಂಬರ್ನ ತೋರಿಸ್ತೀನಿ, ಅದಕ್ಕೆ ನೀವು ವಾಟ್ಸಪ್ ಟೆಕ್ಸ್ಟ್ ಮಾಡಿ ಸುಧೀಂದ್ರ ದೇಶಪಾಂಡೆ ಗುರುಗಳ ಅಪಾಯಿಂಟ್ಮೆಂಟ್ ಬೇಕು ಅಂತ ಕೇಳಿ, ನಮ್ಮ ಸ್ಟಾಫ್ ನಿಮಗೆ ಹೆಲ್ಪ್ ಮಾಡ್ತಾರೆ. 10, 15, 20, 25, 30 ನಿಮಿಷದ ಪೇಡ್ ಸ್ಲಾಟ್ ಇರುತ್ತೆ. ಅದನ್ನ ಸ್ಲಾಟ್ ನೋಡ್ಕೊಂಡು ಎಲ್ಲಿವರೆಗೂ ಬುಕ್ ಆಗಿದೆ ಅದನ್ನ ನೋಡ್ಕೋತಾರೆ. ತದನಂತರದ ಡೇಟ್ನಲ್ಲಿ ನಿಮಗೆ ಟೈಮು ಮತ್ತೆ ಡೇಟ್ ಅನ್ನ ಫಿಕ್ಸ್ ಮಾಡ್ಕೊಡ್ತಾರೆ. ಪೇಡ್ ಅಪಾಯಿಂಟ್ಮೆಂಟ್ ಇರುತ್ತೆ, ಇದನ್ನ ನೋಡ್ಕೊಳ್ಳಿ, ಒಂದ್ಸಲ ನಂಬರ್ ಅನ್ನ ನೋಟ್ ಮಾಡ್ಕೊಳ್ಳಿ. ಇದು ನನ್ನ ಪರ್ಸನಲ್ ನಂಬರ್ ಆಗಿರುತ್ತೆ. ಶ್ರೀ ಸುಧೀಂದ್ರ ದೇಶಪಾಂಡೆ ಗುರುಗಳ ದೂರವಾಣಿ ಅಪಾಯಿಂಟ್ಮೆಂಟ್ ಪಡೆಯೋದಕ್ಕೆ ಈ ನಂಬರ್ಗೆ ವಾಟ್ಸಪ್ ಮೆಸೇಜ್ ಮಾತ್ರ ಮಾಡಿ, ಕಾಲ್ ಮಾಡಬೇಡಿ. ವಾಟ್ಸಪ್ ಮೆಸೇಜ್ ಮಾಡಿ ನನ್ನ ಅಪಾಯಿಂಟ್ಮೆಂಟ್ ಬೇಕು ಅಂತ ರಿಕ್ವೆಸ್ಟ್ ಮಾಡಿ, ಮುಂದಿನದನ್ನ ನಮ್ಮ ಸ್ಟಾಫ್ ನಿಮಗೆ ಸಹಾಯ ಮಾಡ್ತಾರೆ. ಇದನ್ನ ಸ್ಕ್ರೀನ್ ಶಾಟ್ ತೆಗೆದಿಟ್ಕೊಳ್ಳಿ.
ಸ್ಕ್ರೀನ್ ಶಾಟ್ ತೆಗೆದಿಟ್ಕೊಂಡಿದ್ದೀರಿ ಅನ್ಕೊಂಡಿದ್ದೀನಿ. ಬನ್ನಿ ವೀಕ್ಷಕರೇ, ಇವತ್ತಿನ ವಿಶೇಷ ಸಂಚಿಕೆ ಆರಂಭ ಮಾಡ್ತಾ ಇದ್ದೀನಿ. ನೋಡಿ ವೀಕ್ಷಕರೇ, ಈ ಒಂದು ದಾರ ಇದೆಯಲ್ಲ, ಈ ದಾರವನ್ನ ತಗೊಳ್ಳಿ. ಯಾವ ದಿವಸ ಯಾವ ಸಮಯದಲ್ಲಾದರೂ ಈ ರೆಮಿಡಿಯನ್ನ ಮಾಡ್ಕೋಬಹುದು. ಇಂಥದ್ದೇ ದಾರ ಬೇಕು ಅಂತಿಲ್ಲ, ಕಪ್ಪು ಕಲರ್ ದಾರವನ್ನು ಒಂದು ಬಿಟ್ಬಿಡಿ. ಕಪ್ಪು ಕಲರ್ ದಾರ ಬಿಟ್ಟು ಬೇಕಾದ್ರೆ ಹಸಿರು ತಗೊಳ್ಳಿ, ಕೆಂಪು ತಗೊಳ್ಳಿ, ಬಿಳಿ ದಾರ ತಗೊಳ್ಳಿ, ಯಾವ್ದಾದ್ರೂ ದಾರ ತಗೊಳ್ಳಿ. ಅಥವಾ ನಿಮಗೆ ವಿಶೇಷವಾಗಿ ಅರಿಶಿಣ ಮತ್ತು ಕುಂಕುಮ ಬಣ್ಣದ ಎರಡು ದಾರಗಳನ್ನ ಈ ರೀತಿ ಜಾಯಿಂಟ್ ಜಾಯಿಂಟ್ ಮಾಡಿರ್ತಾರೆ, ಅಂತ ಬಣ್ಣವನ್ನ ಕೂಡ ಬಣ್ಣದ ದಾರವನ್ನ ಕೂಡ ತಗೋಬಹುದು. ಅಥವಾ ಯಾವ್ದಾದ್ರೂ ಒಂದೇ ಒಂದು ಸಿಂಗಲ್ ಕಲರ್ ದಾರವನ್ನ ಕೂಡ ತಗೋಬಹುದು. ಇದಕ್ಕೆ ನೀವೇನಪ್ಪ ಮಾಡ್ಬೇಕು ಅಂತಂದ್ರೆ, ಒಂದೇ ಒಂದು ಕೇವಲ ಒಂದು ವಿಷಯನ್ನ ಮಾತ್ರ ಇದಕ್ಕೆ ಹೇಳಬೇಕಾಗತ್ತೆ. ಒಂದು ವಿಷಯನ್ನ ಮಾತ್ರ ಹೇಳಿ, ಒಂದಕ್ಕಿಂತ ಜಾಸ್ತಿ ಹೇಳಬೇಡಿ, ವರ್ಕ್ ಆಗಲ್ಲ. ಅತಿ ಶೀಘ್ರವಾಗಿ ನಿಮಗೆ ವಿಷಯನ್ನ ಪೂರೈಕೆ ಮಾಡ್ಕೊಡುತ್ತೆ. ಬನ್ನಿ ಹಾಗಾದ್ರೆ ಹೇಗ್ ಮಾಡ್ಬೇಕು ಅನ್ನೋದು ತೋರಿಸ್ತೀನಿ. ಈ ದಾರಕ್ಕೆ ವೀಕ್ಷಕರೇ 7 ಗಂಟನ್ನ ಹಾಕ್ಬೇಕಾಗತ್ತೆ. 7 ಗಂಟನ್ನ ಯಾಕೆ ಹಾಕ್ಬೇಕು ಅನ್ನೋದರ ಹಿಂದಿನ ರಹಸ್ಯ ಹೇಳ್ತೀನಿ ನೋಡಿ. 7 ನಮ್ಮ ವೈದಿಕ ಜ್ಯೋತಿಷ್ಯದಲ್ಲಿ ಹಾಗೆ ವಿಜ್ಞಾನದಲ್ಲೂ ಕೂಡ ಬಹಳ ಮಹತ್ವ ಇದೆ. ತುಂಬಾ ವೈಬ್ರೇಷನ್ ಇರುತ್ತೆ ವೈಜ್ಞಾನಿಕವಾಗಿ 7ನೇ ನಂಬರ್ಗೆ. ಯಾಕೆಂದ್ರೆ ನೋಡಿ, ಕಾಮನ ಬಿಲ್ಲಿನಲ್ಲಿ ಸಪ್ತ ಬಣ್ಣಗಳು, 7 ಕಲರ್ ಇರುತ್ತೆ. ಅದೇ ರೀತಿ ನೋಡಿ, ನಮ್ಮ ವಿಶೇಷವಾದಂತಹ ಮೇಜರ್ ಮೇಜರ್ ಮೇನ್ ಗ್ರಹಗಳು ಎಷ್ಟಿರುತ್ತೆ? 7. ಸೂರ್ಯ, ಚಂದ್ರ, ಮಂಗಳ, ಬುಧ, ಗುರು, ಶುಕ್ರ, ಶನಿ, 7 ಗ್ರಹಗಳ ಮೇಲೇನೆ ಕುಂಡಲಿ ಆಧಾರಿತವಾಗಿರುತ್ತೆ. ಪ್ರತಿ ಕ್ಷಣದ ಚಲನೆ ಮನುಷ್ಯನ ಜೀವನ ಅವಲಂಬಿತವಾಗಿರುತ್ತೆ. ಅದೇ ರೀತಿ ವಾರಕ್ಕೆ 7 ದಿವಸ, ಭಾನುವಾರ, ಸೋಮವಾರ, ಮಂಗಳವಾರ, ಬುಧವಾರ, ಗುರುವಾರ, ಶುಕ್ರವಾರ, ಶನಿವಾರ. ಅದೇ ರೀತಿ 7 ಚಕ್ರಗಳಿರುತ್ತೆ, ಸಪ್ತ ಚಕ್ರಗಳಂತ ಹೇಳ್ತೀವಿ ನಾವು. ಅದೇ ರೀತಿ ವೀಕ್ಷಕರೇ, ಇನ್ನು ನೋಡ್ಲಿಕ್ಕಾಗಿ ಸಪ್ತ ಋಷಿಗಳು ಅಂತ ಹೇಳ್ತೀವಿ ನೋಡಿ. ಅತ್ರಿ, ಭೃಗ ಋಷಿ, ಕಶ್ಯಪ, ನೋಡಿ ವಸಿಷ್ಠ ಋಷಿ, ಗೌತಮ ಋಷಿ, ಜಮದಗ್ನಿ, ಭಾರದ್ವಾಜ, ಹೀಗೆ ಸಪ್ತ ಋಷಿಗಳು ಅಂತ ಹೇಳ್ತೀವಿ. ಅದೇ ರೀತಿ ಸಪ್ತ ಲೋಕಗಳು ಅಂತ ಹೇಳ್ತೀವಿ. ಭೂಲೋಕ, ಭುವರ್ಲೋಕ, ಸರ್ವಲೋಕ, ಮಹಾಲೋಕ, ಜನಲೋಕ, ತಪಲೋಕ, ಸತ್ಯಲೋಕ, 7 ಲೋಕಗಳಿದೆ. ಸಪ್ತ ಸಮುದ್ರಗಳಿದೆ, ಸಪ್ತ ದ್ವೀಪಗಳಿದೆ. ಅದೇ ರೀತಿ 7 ವಿಶೇಷವಾಗಿ ಸಪ್ತ ಯೋಗದಲ್ಲೂ ಕೂಡ ವಿಶೇಷವಾದಂತಹ ಭಕ್ತಿ ಯೋಗದಲ್ಲಿ ಬರುತ್ತೆ. 7 ಅನ್ನೋ ನಂಬರ್ಗೆ ಬಹಳ ಶಕ್ತಿ ಇದೆ ವೀಕ್ಷಕರೇ. ಅದೇ ರೀತಿ ಈ ಒಂದು ದಾರವನ್ನ ತೆಗೆದುಕೊಂಡ್ಬಿಟ್ಟು ಯಾವ ರೀತಿ 7 ಗಂಟನ್ನ ಹಾಕಿ ರೆಮಿಡಿ ಮಾಡ್ಬೇಕು ಅನ್ನೋ ಹೇಳ್ಕೊಡ್ತೀನಿ. ಇದನ್ನ ಒಂದೇ ಸಲ ಮಾಡ್ಬೇಕು, ಒನ್ಸ್. ಇದನ್ನ ರಿಪೀಟ್ ಮಾಡೋ ಹಾಗಿಲ್ಲ, ಒಂದೇ ಸಲ ಮಾಡಿ. ಒಬ್ಬರು ಒಂದು ವಿಷಯನ ಮಾತ್ರ ಕೇಳ್ಕೋಬಹುದು. ಹೇಗೆ ಅಂತ ಉದಾಹರಣೆಗೆ ಮದುವೆ ಸೆಟ್ ಆಗ್ಬೇಕು ಅಂತ ಇಟ್ಕೊಳ್ಳಿ, ಅಥವಾ ಕೆಲಸ ಸಿಗ್ಬೇಕು, ಅಥವಾ ಸೈಟ್ ತಗೋಬೇಕು, ಅಥವಾ ಮನೆ ಕಟ್ಟಬೇಕು, ಅಥವಾ ವಾಹನ ಖರೀದಿ ಮಾಡಬೇಕು, ಅಥವಾ ದಾಂಪತ್ಯ ಸರಿ ಹೋಗ್ಬೇಕು, ಅಥವಾ ಮಕ್ಕಳಿಗೆ ವಿದ್ಯಾಭ್ಯಾಸದಲ್ಲಿ ಪ್ರಗತಿ ಆಗ್ಬೇಕು. ಹೀಗೆ ಸಾಕಷ್ಟು ವಿಷಯ ಇರುತ್ತೆ. ಸಾಲ ತೀರ್ಬೇಕು, ಮತ್ತೊಂದು ಮಗದೊಂದು, ಎಲ್ಲನೂ ಇದಕ್ಕೆ ಹೇಳಬಾರ್ದು. ಓನ್ಲಿ ಒನ್, ಒಂದೇ ವಿಷಯ ಹೇಳಬೇಕು. ಯಾವುದು ಅತಿ ಮುಖ್ಯವೋ, ಅತಿ ಇಂಪಾರ್ಟೆಂಟ್, ಅತಿ ಬೇಗ ನಿಮಗೆ ಆಗಬೇಕು ಒಂದು ವಿಷಯ ಹೇಳಬೇಕು. ಫಾರ್ ಎಕ್ಸಾಂಪಲ್ ನೋಡಿ, ಒಂದನೇ ವಿಷಯ ಹೇಳ್ತಾ ಮನಸ್ಸಿನಲ್ಲಿ ಹ್ಯಾಪಿನೆಸ್ ಅನ್ನ ಅನುಭವಿಸ್ಬೇಕು. ಫಸ್ಟ್ ಗಂಟೆ ಹಾಕ್ಬೇಕು. ಏನು ಅಂತ ಒಂದು ಉದಾಹರಣೆ ಹೇಳ್ತೀನಿ ನಿಮಗೆ. ಮದುವೆ ಸೆಟ್ ಆಗ್ಬೇಕು ಅನ್ನೋ ಉದಾಹರಣೆನೇ ತಗೊಳ್ಳೋಣ. ನಿಮ್ಮ ಕಷ್ಟಕ್ಕೆ ಯಾವುದು ಅನುಕೂಲವೋ ಅದನ್ನ ಫಸ್ಟ್ ಪ್ರಯಾರಿಟಿಯಲ್ಲಿ ಒಂದೇ ಒಂದು ವಿಷಯ ಹಾಕಿ ಗಂಟು ಹೇಳ್ತಾ ಬರಬೇಕು. 7 ಗಂಟೆಗೂ ಕೂಡ ಒಂದೇ ವಿಶು, 7 ಗಂಟೆಗೂ ಡಿಫ್ರೆಂಟ್ ಡಿಫ್ರೆಂಟ್ ವಿಶ್ ಹೇಳಬೇಡಿ. 7 ಗಂಟೆ ಹಾಕ್ಬೇಕಾದ್ರೆ ಒಂದೇ ವಿಶ್ ಹೇಳಬೇಕು. ಎಕ್ಸಾಂಪಲ್ ನಾನು ಹೇಳ್ತೀನಿ. ಇವಾಗ ನಾನು ಒಂದು ಮನೆ ಕಟ್ಟಬೇಕು ಅನ್ನುವ ವಿಶ್ ಎಕ್ಸಾಂಪಲ್ ತಗೋತೀನಿ. ನಾನು ಒಂದು ಮನೆ ಕಟ್ಟಬೇಕು ಅಂತ ಹೇಳಬಾರ್ದು. ನಾನು ಒಂದು ಮನೆ ಕಟ್ಟಿದ್ದೀನಿ, ಬಹಳ ಸುಂದರವಾಗಿದೆ, ನಾನು ಗೃಹ ಪ್ರವೇಶ ಮಾಡಿದ್ದೀನಿ, ನನ್ನ ಬಂಧು ಬಾಂಧವರೆಲ್ಲ ಬಂದಿದ್ದಾರೆ, ಫಂಕ್ಷನ್ ಮಾಡಿದ್ದೀನಿ, ಅದರಲ್ಲಿ ಆ ಮನೆಯಲ್ಲಿ ಹ್ಯಾಪಿಯಾಗಿ ನೆಲೆಸ್ತಾ ಇದ್ದೀನಿ. ಒಂದನೆಯ ಗಂಟು ಹಾಕಿದೆ. ಎರಡನೆಯ ಗಂಟು ನೋಡಿ, ನಾನು ಮನೆ ಕಟ್ಟಿದ್ದೀನಿ, ಬಹಳ ಸುಂದರವಾಗಿದೆ, ಅದರಲ್ಲಿ ನೆಲೆಸಿದ್ದೀನಿ, ಬಹಳ ದೊಡ್ಡ ಮನೆ ಕಟ್ಟಿದ್ದೀನಿ, ಬಂಧು ಬಾಂಧವರು ಬಂದಿದ್ದಾರೆ, ಹಾಗೆ ಗೃಹ ಪ್ರವೇಶ ಮಾಡಿದ್ದೀನಿ. ಎರಡನೆಯ ಗಂಟು. ಮೂರನೆಯದ್ದು ಸೇಮ್, ಮನೆ ಕಟ್ಟಿದ್ದೀನಿ ಅನ್ಕೊಂಡೇ ಹಾಕಬೇಕು. ನಾಲ್ಕನೆಯದ್ದು ಅದೇ ಅನ್ಕೊಂಡು ಹಾಕ್ಬೇಕು. ಅದನ್ನ ನೋಡಿ ಸ್ಮೈಲ್ ಮಾಡಬೇಕು, thank you universe ಅಂತ ಹೇಳ್ಬೇಕು. 1 2 3 4. ಎಷ್ಟೆಷ್ಟು ದೂರ ಬಿಟ್ಟು ಗಂಟು ಹಾಕ್ಬೇಕು ಅದೇನು ಅದಕ್ಕೆ ಇದು ಇಲ್ಲ, ರೂಲ್ಸ್ ಇಲ್ಲ. 1 ಇಂಚ್ ಬಿಡ್ಬೋದು, 2 ಇಂಚು, 4 ಇಂಚ್, 5 ಇಂಚ್ ಎಷ್ಟಾದ್ರೂ ಬಿಡಿ. ನೋಡಿ, 1 2 3 4 5, ಆರನೆಯ ಗಂಟೆ ಹಾಕ್ತೀನಿ ನೋಡಿ. ವಿಶ್ ಹೇಳ್ಕೋಬೇಕು ಮನಸ್ಸಲ್ಲಿ, ಅದು ಆಗಿದೆ ಕೆಲಸ ಅನ್ಕೊಂಡು ಗಂಟು ಹಾಕ್ಬೇಕು. ಏಳನೆಯದು ಕೊನೆಯ ಗಂಟು ಹಾಕ್ತಾ ಇದ್ದೀನಿ ನೋಡಿ. ಏಳನೆಯದು ವಿಶ್ ಹೇಳ್ಕೊಂಡು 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 ಗಂಟು ಹಾಕ್ಬೇಕು. ನಾನಿಲ್ಲಿ ನೇರ ಪ್ರಸಾರದಲ್ಲಿ ಹಾಗೆ ಗಂಟು ಹಾಕಿ ತೋರಿಸಿದ್ದೀನಿ. 7 ಗಂಟು ಹಾಕಿದ್ದೀನಿ. ಈ ಗಂಟು ಹಾಕಿರುವಂತ ದಾರವನ್ನ 7 ಗಂಟು ಹಾಕಿದ ನಂತರ ಪುನಃ ನೀವು ಇದನ್ನ ನೋಡಿ ನನ್ನ ಕೆಲಸ ಆಯ್ತು, ಸಕ್ಸಸ್ ಆಗಿದೆ, thank you universe ಅಂತ ಹೇಳಿ ಇದನ್ನ ಕೈಗೆ ಕಟ್ಕೊಳ್ಳುವವರು ಕೈಗೆ ಕಟ್ಕೋಬಹುದು. ಪುರುಷರಾದರೆ ಬಲಗೈ, ಸ್ತ್ರೀಯರಾದರೆ ಎಡಗೈ ಕಟ್ಕೋಬಹುದು. ಅದೇ ರೀತಿ ಇನ್ನ ಇಲ್ಲ ನಾವು ಕೈ ಕಟ್ಕೊಳಕ್ ಆಗಲ್ಲ ಅನ್ನುವರು, ನೀವು ಅಕಸ್ಮಾತ್ ವರ್ಕ್ ಮಾಡ್ತಾ ಇದ್ರೆ ನಿಮ್ಮ ಡೆಸ್ಕ್ ಟಾಪ್, ಲ್ಯಾಪ್ಟಾಪ್ ಹತ್ರ ಸುಮ್ಮನೆ ಇದನ್ನ ಹೀಗೆ ಇಟ್ಟುಬಿಡ್ಬೇಕು. ಪ್ರತಿ ದಿನ ಅದು ನಿಮಗೆ ವಿಸಿಬಲ್ ಆಗಿರ್ಬೇಕು, ಕಾಣ್ತಾ ಇರಬೇಕು. ಅದನ್ನ ನೋಡಿದ ತಕ್ಷಣ ನನ್ನ ಕೆಲಸ ಆಗಿದೆ, thank you universe, ಆಗ್ಬಿಟ್ಟಿದೆ ನನ್ನ ಕೆಲಸ, I am very happy ಅನ್ಕೋಬೇಕು. ಬೇಡ, ನಮಗೆ ವರ್ಕ್ ಮಾಡೋ ಟೇಬಲ್ ಮೇಲೆ ಇಡೋ ಇಷ್ಟ ಇಲ್ಲ, ಸರಿ ಬಟ್ಟೆ ಇಡ್ತೀರಲ್ಲ, ಕಬರ್ಡ್ ಇರುತ್ತಲ್ಲ, ಆ ಕಬರ್ಡ್ಗೆ ಹೆಂಗೂ ಮೇಲ್ಗಡೆ ನಿಮಗೆ ಒಂದು ಬಟ್ಟೆ ನೇತ್ ಹಾಕೋದಕ್ಕೆ ವ್ಯವಸ್ಥೆ ಇರುತ್ತೆ, ಅಲ್ಲಿ ಈ ರೀತಿಯಾಗಿ ಇದನ್ನ ನೇತ್ ಹಾಕ್ಬಿಡಿ. ಅದು ನೀವು ಕಬರ್ಡನ್ನ ತೆಗೆದ ತಕ್ಷಣ ನಿಮ್ ಕಣ್ಣಿಗೆ ಕಾಣಿಸುತ್ತೆ. ಆಗ ಈ ಗಂಟು ಹಾಕಿದಂತ ದಾರವನ್ನ ನೋಡ್ಬಿಟ್ಟು ನಾನು ಮನೆ ಕಟ್ಟಿದ್ದೀನಿ, ನನ್ನ ವಿಶ್ ಸಕ್ಸಸ್ ಆಗಿದೆ, thank you universe ಅಂತ. ಅಟ್ಲೀಸ್ಟ್ ಒಂದು 2ರಿಂದ 3 ಸಲನಾದ್ರೂ ನೀವು ಬಟ್ಟೆ ಕಬರ್ಡನ್ನ ತೆಗೆದಾದ ಆವಾಗ ನಿಮಗೆ ದಾರ ಕಂಡೇ ಕಾಣಿಸುತ್ತೆ. ಅಕಸ್ಮಾತ್ ಕೈಯಲ್ಲಿ ಕಟ್ಕೊಂಡಿದ್ರೆ ದಿವ್ಸಕ್ಕೆ 2-3 ಸಲ ನೀವು ಅದನ್ನ ಬೇಕು ಅಂತಾನೆ ನೋಡ್ಬಿಟ್ಟು ನನ್ನ ವಿಶ್ ಸಕ್ಸಸ್ ಆಗಿದೆ ಅಂತ ಹೇಳ್ಕೋಬೇಕು. ಅಕಸ್ಮಾತ್ ನೀವು ನಿಮ್ಮ ವರ್ಕಿಂಗ್ ಟೇಬಲ್ ಮೇಲೆ ಇಟ್ಕೊಂಡಿದ್ರೆ ಲ್ಯಾಪ್ಟಾಪು, ಡೆಸ್ಕ್ಟಾಪು ಅಥವಾ ಟಿವಿ ಯೂನಿಟ್ ಏನಿರುತ್ತೆ, ಮನೆಯಲ್ಲಿ ಟಿವಿ ಇಟ್ಟಿರ್ತೀರಾ, ಅದ್ರ ಪಕ್ಕ ಇಡಬಹುದು. ಯಾರು ನೋಡಿದ್ರೂ ಪರವಾಗಿಲ್ಲ, ಏನ್ ತೊಂದರೆ ಇಲ್ಲ, ಕೇಳಿದ್ರು ಏನು ಅಡ್ಡಿ ಇಲ್ಲ. ಹೀಗೆ ಅದನ್ನ ಅವು ಒಂದ್ಸಲ ನೋಡ್ಬಿಟ್ಟು ಅದನ್ನ ನನ್ನ ಕೆಲಸ ಸಕ್ಸಸ್ ಆಗಿದೆ ದಿವಸಕ್ಕೆ 2ರಿಂದ 3 ಸಲ ಅನ್ಕೊಂಡ್ರೆ ಸಾಕು. ಪದೇ ಪದೇ ಯಾವ ವಿಷಯವನ್ನ ನಾವು ನಮ್ಮ ಸುಪ್ತ ಮನಸ್ಸಿಗೆ ಸಂದೇಶವನ್ನ ರವಾನೆ ಮಾಡ್ತೀವಿ, ಈ ಕೆಲಸ ಆಗ್ಬೇಕು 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 ಅಂತ, ಆಗ ನಮ್ಮ ಸುಪ್ತ ಮನಸ್ಸು ಜಾಗೃತ ಮನಸ್ಸಿಗೆ ಕೆಲವು ಸಂದೇಶವನ್ನ ರವಾನೆ ಮಾಡುತ್ತೆ. ಉದಾಹರಣೆಗೆ ಮದುವೆ ಸೆಟ್ ಆಗ್ಬೇಕು, ಮದುವೆ ಸೆಟ್ ಆಗ್ಬೇಕು, ಮದುವೆ ಸೆಟ್ ಆಗ್ಬೇಕು, ಆ ಕುರಿತು ಕಾರ್ಯಪ್ರವೃತ್ತರಾಗ್ತೀವಿ. ಅಥವಾ ಕೆಲಸ ಸಿಗ್ಬೇಕು, ಕೆಲಸ ಸಿಗ್ಬೇಕು. ಸುಪ್ತ ಮನಸ್ಸಿನಿಂದ ಏನು ಜಾಗೃತ ಮನಸ್ಸಿಗೆ ಸಂದೇಶಗಳು ಬರುತ್ತೆ. ಸುಪ್ತ ಮನಸ್ಸು ಬಹಳ ಪವರ್ಫುಲ್ ಆಗಿರುತ್ತೆ, ಬಹಳ ಶಕ್ತಿ ಇರುತ್ತೆ. ಜಾಗೃತ ಮನಸ್ಸು 1% ಶಕ್ತಿ ನೋಡಿ, ಜಾಗೃತ ಮನಸ್ಸಿಗೆ 1% ಶಕ್ತಿ ಇದ್ರೆ ನಾವೆಲ್ಲ ಎಷ್ಟು ಸಾಧಿಸಿದ್ದೀವಿ, ಎಷ್ಟು ಅಚೀವ್ ಮಾಡಿದ್ದೀವಿ. ಅದೇ ರೀತಿ ಸುಪ್ತ ಮನಸ್ಸಿಗೆ 100%, ಇನ್ನೆಷ್ಟು ಸಾಧನೆ ಮಾಡ್ಲಿಕ್ಕಿಲ್ಲ ನಾವು, ಇನ್ನೆಷ್ಟು ನಾವು ಹಣ ಗಳಿಸ್ಲಿಕ್ಕಿಲ್ಲ, ಇನ್ನೆಷ್ಟು ನಾವು ಶ್ರಮಪಟ್ಟು ದುಡಿಲಿಕ್ಕಿಲ್ಲ, ಇನ್ನೆಷ್ಟು ಜೀವನದಲ್ಲಿ ಅಭಿವೃದ್ಧಿ ಆಗ್ಲಿಕ್ಕಿಲ್ಲ. ಆದರೆ ಆ ಸುಪ್ತ ಮನಸ್ಸಿಗೆ ನಾವು ಸಂದೇಶ ಕಳಿಸ್ಬೇಕು, ಈ ಕೆಲಸ ಆಗ್ಬೇಕು ಆಗ್ಬೇಕು ಅಂತ. ಆ ಸುಪ್ತ ಮನಸ್ಸು ಜಾಗೃತ ಮನಸ್ಸಿಗೆ ರವಾನೆ ಮಾಡ್ತಾ ಇರುತ್ತೆ ಸಂದೇಶಗಳನ್ನ. ಆಗ ಇದು ಸೈಂಟಿಫಿಕಲಿ ಹೌದು, ಆಧ್ಯಾತ್ಮಿಕ ರೀತಿಯಿಂದಲೂ ಹೌದು. ಅದು ಯಾಕೆಂದ್ರೆ 7 ಆಧ್ಯಾತ್ಮಿಕ ರೀತಿಯಲ್ಲಿ 7 ನಾವು ಇದಕ್ಕೆ ಗಂಟು ಹಾಕಿದ್ದೀವಿ, ಅದು ವೈಬ್ರೇಷನ್ ಕೊಡ್ತಾ ಇರುತ್ತೆ, ಅದನ್ನ ನೋಡ್ತಾ ಇರ್ತೀವಿ, ಅದಕ್ಕೆ ಹೇಳ್ತಾ ಇರ್ತೀವಿ ನನ್ನ ಕೆಲಸ ಆಗಿದೆ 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 ಅಂತ ಹೇಳಿ ಸದಾ ಅದು ಸಂದೇಶ ಕಳಿಸ್ತಾ ಇರುತ್ತೆ. ನಾವು ಆ ಕುರಿತು ಕಾರ್ಯಪ್ರವೃತ್ತರಾಗ್ತೀವಿ. ಪಾಸಿಟಿವ್ ವೈಬ್ರೇಷನ್ ಹಾಗೇ universe ಗೆ ಸಂದೇಶ ರವಾನೆ ಆಗ್ತಾ ಇರುತ್ತೆ, universe ನ ಆಶೀರ್ವಾದ ಹಾಗೆ 1000 ಟೈಮ್ಸ್ ನಿಮಗೆ ಪಾಸಿಟಿವ್ ವೈಬ್ರೇಷನ್ universe ನಿಂದನೂ ಕೂಡ ಆಶೀರ್ವಾದ. ಆ ಕುರಿತು ಕಾರ್ಯಪ್ರವೃತ್ತವಾಗುವಂತಹ universe ನಿಮಗೆ ಆ ಕುರಿತಾದಂತಹ ವ್ಯಕ್ತಿಗಳನ್ನ ಕನೆಕ್ಟ್ ಮಾಡುತ್ತೆ. ನೀವು ಊಹೆ ಕೂಡ ಮಾಡಿರ್ಲಿಕ್ಕಿಲ್ಲ, ಅಂತಹ ವ್ಯಕ್ತಿಗಳು ಕನೆಕ್ಟ್ ಆಗ್ತಾರೆ. ನಿಮ್ಮ ಕೆಲಸ ಸರಾಗವಾಗಿ ಹೂವಿನ ಹಾರ ಎತ್ತದಷ್ಟೇ ಸರಳವಾಗಿ ಆಗುತ್ತೆ. ಆದ್ರೆ ಒಂದು ಕಂಡೀಷನ್ ಏನಪ್ಪಾ ಅಂತಂದ್ರೆ, ಇದಕ್ಕೆ ಒಂದು ದಾರಕ್ಕೆ 7 ಗಂಟನ್ನ ಮಾತ್ರ ಹಾಕ್ಬೇಕು. 7 ಗಂಟನ್ನ ಹಾಕ್ಬೇಕಾದ್ರೆ ಒಂದೇ ವಿಷಯ ಹೇಳ್ಕೋಬೇಕು. ಪ್ರತಿದಿನ ದಿವಸಕ್ಕೆ 2ರಿಂದ 3 ಸಲ ಇದನ್ನ ನೋಡಿ ನನ್ನ ಕೆಲಸ ಆಗಿದೆ, thank you universe ಅಂತ ಹೇಳ್ಕೋಬೇಕು. ನೀವು ಕೈಯಲ್ಲಾದ್ರೂ ಕಟ್ಕೊಳ್ಳಿ, ಟೇಬಲ್ ಮೇಲಾದ್ರೂ ಇಟ್ಕೊಳ್ಳಿ, ಅಥವಾ ಬಟ್ಟೆ ಕಬರ್ಡಲ್ಲಾದ್ರೂ ನೇತ್ ಬಿಡಿ, ಮನೆಯಲ್ಲಿ ಯಾವ್ದಾದ್ರೂ ಸ್ಥಳದಲ್ಲಾದ್ರೂ ನೇತ್ ಬಿಟ್ಟು ಅದನ್ನ ಅವಾಗ ಅವಾಗ ದಿವಸಕ್ಕೆ ಒಂದ್ 2-3 ಸಲ ನೋಡ್ಬೋದು. ಹ್ಯಾಪಿನೆಸ್ ಅನುಭವಿಸಿ ಈ ಕೆಲಸ ಆಗಿದೆ ಅಂತ ಹೇಳ್ಕೊಳ್ಳಿ. ಇದು ಎಷ್ಟು ದಿವಸ ಇರಬೇಕು ನಮ್ಮೊಟ್ಟಿಗೆ ಅಂತಂದ್ರೆ, ಸರಿಸುಮಾರು 41 ದಿವಸ ಒಂದು ಮಂಡಲ ಅಥವಾ 2 ಮಂಡಲ.
ಅಥವಾ 3 ಮಂಡಲ, 41 × 2, 41 × 3, 41 × 4, ಇಷ್ಟು ದಿನಗಳನ್ನ ಕ್ಯಾಲ್ಕುಲೇಟ್ ಮಾಡಿ ನಮ್ಮೊಟ್ಟಿಗೆ ಇಟ್ಕೋಬಹುದು. ಕೆಲವೊಬ್ಬರಿಗೆ 41 ದಿವಸದಲ್ಲಿಯೇ ಕೆಲಸ ಆಗಿದ್ದು ಇದೆ, ಇನ್ನು ಕೆಲವೊಬ್ಬರಿಗೆ 2 ಮಂಡಲದಲ್ಲಾಗಿದೆ, ಇನ್ನು ಕೆಲವೊಬ್ಬರಿಗೆ 3 ಮಂಡಲದಲ್ಲಾಗಿದೆ. ಈ ರೀತಿಯಾಗಿ ನಮ್ಮ ನಮ್ಮ ನಂಬಿಕೆ, ಶ್ರದ್ಧೆ, ವಿಶ್ವಾಸ, ಭಕ್ತಿ ಅದರ ಮೇಲೆ ಬೇಗ ಕೆಲಸ ಕೈಗೂಡುತ್ತೆ. ನೋಡಿ, 1 ರೂಪಾಯಿ ಕೂಡ ಖರ್ಚು ಮಾಡಂಗಿಲ್ಲ ಇದಕ್ಕೆ. ಮನೆಯಲ್ಲೇ ದಾರ ತಂದಿಟ್ಕೊಂಡಿರ್ತೀರಾ, ಸಿಗುತ್ತೆ. ಬೇಡಪ್ಪ ನೀವು ಅಂಗಡಿಗೆ ಹೋಗಿ ತಗೋಬೇಕು ಅನ್ಕೊಳ್ಳಿ, ಒಂದು 5, 10, 20 ರೂಪಾಯಿ ಕೊಟ್ರೆ ದಾರ ಸಿಗುತ್ತೆ ನಿಮ್ಗೆ. ಮುಗೀತಲ್ಲ. 10, 20 ರೂಪಾಯಿ ಖರ್ಚು ಮಾಡಿದ್ರೆ ನಿಮಗೆ ಆಗ್ಲಾರ್ದಂತ ಕೆಲಸ ಆಗತ್ತೆ, ಅರ್ಧಕ್ಕೆ ನಿಂತ ಕೆಲಸ ಆಗತ್ತೆ. ನನಗೆ ನೌಕರಿ ಸಿಗ್ತಾ ಇಲ್ಲ ಅಥವಾ ಪ್ರಮೋಷನ್ ಆಗ್ತಾ ಇಲ್ಲ, ಆಫೀಸಿನಲ್ಲಿ ಶತ್ರು ಕಾಟ ಇದೆ, ಮನೆಯಲ್ಲಿ ದಾಂಪತ್ಯದಲ್ಲಿ ಹೊಂದಾಣಿಕೆ ಇಲ್ಲ, ಸಂತಾನ ಪ್ರಾಪ್ತಿ ಆಗ್ತಾ ಇಲ್ಲ, ಈ ರೀತಿ ಏನೇನೋ ಕಷ್ಟಗಳಿಂದ ನಾವು ಬಳಲ್ತಾ ಇರ್ತೀವಿ. ಒಂದು ದಾರ, ಒಂದೇ ವಿಶ್, 7 ಗಂಟೆಗಳು. ಸೊ ಇದನ್ನ ಮಾಡಿ ನೋಡಿ. 1 ಮಂಡಲ, 2 ಮಂಡಲ, 3 ಮಂಡಲ, ಇಷ್ಟು ಮಂಡಲದೊಳಗೆ ನಿಮ್ಮ ಅತಿ ಕಷ್ಟಕರ ಕ್ಲಿಷ್ಟಕರ ಆಗದೇ ಇರುವಂತ ಕೆಲಸ ಆಗುತ್ತೆ. ಖರ್ಚೇ ಇಲ್ಲ, ಝೀರೋ ಝೀರೋ ರೆಮಿಡಿ. ನೋಡಿ, ಏನು ಖರ್ಚು ಮಾಡಬೇಡಿ ಇದಕ್ಕೆ, ಸಿಂಪಲ್ ಅಂತ ಹೇಳ್ತಾ ಇವತ್ತಿನ ಸಂಚಿಕೆ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. ಮತ್ತೆ ನಾಳೆ ಸಂಜೆ 7:30ಕ್ಕೆ ನಿಮ್ಮ ಮೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರುಜಿ ಜೀತ್ ಮೀಡಿಯಾ ವಾಹಿನಿಯ ದಾರಿದೀಪ ಕಾರ್ಯಕ್ರಮದಲ್ಲಿ ನಿಮ್ಮ ಮುಂದೆ ಬರ್ತೀನಿ. ಭಗವಂತ ನಿಮ್ಮೆಲ್ರಿಗೂ ಒಳ್ಳೇದ್ ಮಾಡ್ಲಿ. ಈ ವಿಡಿಯೋ ನೋಡಿ ನಿಮ್ಮೊಟ್ಟಿಗೆ ಇಟ್ಕೊಳ್ಳೋದು ಬೇಡ, ಹಾಗೆ ಎಲ್ಲರೊಂದಿಗೂ ಶೇರ್ ಮಾಡಿ, ಎಲ್ರಿಗೂ ಒಳ್ಳೇದಾಗ್ಲಿ ಅನ್ನೋದೇ ನಮ್ಮ ಉದ್ದೇಶ. ಓಂ ನಮೋ ಭಗವತೆ ವಾಸುದೇವಾಯ.